ಮಧುಗಿರಿಯ ಪ್ರತಿಷ್ಠಿತ ಶಾಲೆಯಾದ ಚಿರಕ್ ಪಬ್ಲಿಕ್ ಶಾಲೆಯ ಚೇರ್ಮನ್ ಆದಂತಹ ಭಾಸ್ಕರ್ ರೆಡ್ಡಿ ಅವರ ಹುಟ್ಟುಹಬ್ಬವನ್ನು ಸಿದ್ದಾಪುರದ ಶ್ರೀ ಸಾಕ್ಷಿ ಗಣಪತಿ ವೃದ್ಧಾಶ್ರಮದಲ್ಲಿ ಹಣ್ಣು ಹಂಪಲು ಮತ್ತು ಉಪಹಾರದ ವ್ಯವಸ್ಥೆಯನ್ನು ಮಾಡಿ ಅರ್ಥಪೂರ್ಣವಾಗಿ ಭಾಸ್ಕರ್ ರೆಡ್ಡಿ ಅವರ ಅಭಿಮಾನಿ ಬಳಗದಿಂದ ಅವರ 60ನೇ ವರ್ಷದ ಹುಟ್ಟುಹಬ್ಬವನ್ನು ವಿಜೃಂಭಣೆಯಾಗಿ ಆಚರಿಸಲಾಯಿತು.
ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಬಾಳಿನ ದೀಪ ನಿನ್ನ ನಗು, ದೇವರ ರೂಪ ನೀನೇ ಮಗು. ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯೋ. ಹೂವು ನಕ್ಕಾಗ ತಾನೇ ಅಂದ ಇರುವುದು, ತುಂಬಿ ಬರುವುದು. ಚಂದ್ರ ನಕ್ಕಾಗ ತಾನೇ ಬೆಳಕು ಬರುವುದು, ಕಡಲು ಕುಣಿವುದು. ಸೂರ್ಯನಾಡೋ ಜಾರ ಆಟ ಬಾನು ನಗಲೆಂದೇ, ಬೀಸಗಾಳಿ ತೂಗೋ ಪೈರು ಭೂಮಿ ನಗಲೆಂದೇ, ದೇವರು ತಂದ ಸೃಷ್ಟಿಯ ಅಂದ ಎಲ್ಲರೂ ನಗಲೆಂದೇ. ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ.
ಆಕಾಶದಾಚೆಯಲ್ಲೋ ದೇವರಿಲ್ಲವೋ, ಹುಡುಕಬೇಡವೋ, ಆ ಮಾಯಗಾರ ತಾನು ಗಿರಿಯಲಿಲ್ಲವೋ, ಗುಡಿಯಲಿಲ್ಲವೋ. ಪ್ರೀತಿಯಲ್ಲಿ ಸ್ನೇಹದಲ್ಲಿ ಇರುವನು ಒಂದಾಗಿ, ತಂಪಿನಲ್ಲೂ ಕಂಪಿನಲ್ಲೂ ಬರುವನು ಹಿತವಾಗಿ, ಸಂತಸದಲ್ಲಿ ಸಂಭ್ರಮದಲ್ಲಿ ಮಕ್ಕಳ ನಗುವಾಗಿ, ನಗುತ್ತಾ ನಗುತ್ತಾ ಬಾಳು ನೀನು 100 ವರುಷ. ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಬಾಳಿನ ದೀಪ ನಿನ್ನ ನಗು, ದೇವರ ರೂಪ ನೀನೇ ಮಗು, ನಗುತ್ತಾ ನಗುತ್ತಾ ಬಾಳು ನೀನು.
ಅದು ಏನಪ್ಪಾ ಅಂತ ಹೇಳಿದ್ರೆ, ಶೈಲಶ್ರೀ ಹಾಗೂ ಶ್ರೀ ಭಾಸ್ಕರ್ ರೆಡ್ಡಿ ಅವರ ದಂಪತಿಗಳಾದ ಅವರು ನಮ್ಮ ಒಂದು ಆಶ್ರಮದಲ್ಲಿ ಹಿರಿಯರಿಗೆಲ್ಲ ಬೆಳಗಿನ ಒಂದು ಉಪಹಾರವನ್ನು ಕೊಟ್ಟು ಅವರ ಜನ್ಮದಿನೋತ್ಸವವನ್ನು ವಿಜೃಂಭಿಸಬೇಕು ಅಂತ ಹೇಳಿಬಿಟ್ಟು ಎಲ್ಲರನ್ನೂ ಅವರು ಸಕುಟುಂಬ ಸಮೇತರಾಗಿ, ಅವರ ಸಹಪಾಠಿಗಳ ಸಮೇತರಾಗಿ ಬಂದು ಇಲ್ಲಿ ಆಹ್ವಾನಿಸಿದ್ದಾರೆ. ಅವರಿಗೆ ಅತಿಥಿ ದೇವೋಭವ ಅಂತ ಹೇಳಿ ಅವರೆಲ್ಲರನ್ನು ನಾವು ಸ್ವಾಗತಿಸೋಣ. ಹಾಗೆ ಅವರ ಜನ್ಮದಿನೋತ್ಸವಕ್ಕೆ ನಾವೆಲ್ಲರೂ ಅವರ ಕುಟುಂಬಕ್ಕೆ, ಅವರ ಸಹಪಾಠಿಗಳಿಗೆ, ಅವರ ವ್ಯವಹಾರಗಳಿಗೆ ಎಲ್ಲರೂ ದೇವರು ಅವರಿಗೆ ಒಂದು ಒಳ್ಳೆಯ ಇದನ್ನ ಕೊಟ್ಟು, ಮಾರ್ಗವನ್ನು ಕೊಟ್ಟು ಅವರನ್ನ ಕಾಪಾಡಲಿ ಅಂತ ಹೇಳಿಬಿಟ್ಟು, ಒಂದು ಮಾಡಿದ್ರೆ ಇನ್ನೊಂದು ಅದೇ ತರ ಬೆಳೀಲಿ, ಹಾಗೆ ಈ ನಮ್ಮ ಒಂದು ಆಶ್ರಮವನ್ನು ಬೆಳೆಸಕ್ಕೆ ಅವ್ರು ನೋಡ್ತಾ ಇದ್ದಾರೆ. ದೇವರು ಅವರಿಗೆ ಎಲ್ಲಾ ರೀತಿಯ ಸಂತೋಷ, ಸುಖ, ನೆಮ್ಮದಿಯನ್ನ ಕೊಟ್ಟು, ಆರೋಗ್ಯವನ್ನು ಕೊಟ್ಟು ಕಾಪಾಡ್ಲಿ ಅಂತ ಹೇಳ್ಬಿಟ್ಟು ನಾವು
ಒಂದು ಹೇಳಿದ್ರು ನಮ್ಗೆ.
ಸಹಪಾಠಿಗಳು.
ನಾಗರಾಜ್ ಸರ್, ಈ ಕಡೆ ಬನ್ನಿ.
ಈಗ.
ಬೇಗ.
ಈ ದಿನ ನನ್ನ 60ನೇ ಜನ್ಮದಿನೋತ್ಸವ ಆಗಿರೋದ್ರಿಂದ ನಮಗೆ ಬೇಕಾದಂಥ ಎಲ್ಲ ನಮ್ಮ ಹುಡುಗರು, ನಮಗೆ ಬೇಕಾದಂಥ ಎಲ್ಲ ಕೊಲೀಗ್ಸು ನಿಮ್ಮ ಜನ್ಮದಿನನ ಆಚರಣೆ ಮಾಡಬೇಕು ಅಂತ ಹೇಳಿ ಅವರು ಇಷ್ಟಪಡ್ತಾಯಿದ್ರು. ನಾನು ಭಾಳ ದಿವಸಗಳಿಂದ, ಭಾಳ ವರ್ಷಗಳಿಂದ ಅವ್ರಿಗೆ ಹೇಳ್ತಾ ಇದ್ದೆ, ನನ್ನ ಮನಸ್ಸಿಗೆ ಕೇಕ್ ಕಟ್ ಮಾಡೋದು ಇವೆಲ್ಲ ತುಂಬ ಕಷ್ಟ ಆಗುತ್ತೆ, ಇಷ್ಟ ಆಗಲ್ಲ ಇದು ಅಂತಲೇ ಹೇಳ್ತಾ ಇದ್ದೆ. ಆದರೂ ಸಹ ಅವ್ರು ಬಿಡ್ದಂಗೆ ಕಂಟಿನ್ಯೂಯಸ್ ಆಗಿ ಅದ್ಧೂರಿ ಅದೆಲ್ಲ ಏನು ಮಾಡಬೇಡಿ ಅಂತ ಹೇಳಿದ್ರಿಂದ ಈ ವೃದ್ಧಾಶ್ರಮದಲ್ಲಿ ವೃದ್ಧರಿಗೆ ನನ್ನ ಹೆಸರಿನಲ್ಲಿ ಸ್ವಲ್ಪ ಲಘು ಉಪಹಾರವನ್ನು ಅವರೇ ಎಲ್ಲ ಹಣವನ್ನೆಲ್ಲ ಹಾಕ್ಕೊಂಡು ಮಾಡಿದ್ದಾರೆ. ಯಾವುದು ನನ್ನನ್ನೇನು ಒಂದು ರೂಪಾಯಿ ಕೇಳ್ದಂಗೆ ಅವರೇ ಮಾಡ್ಕೊಂಡು ಬಂದಿದ್ದಾರೆ. ಅವರ ಈ ಒಂದು ಅಭಿಮಾನಕ್ಕೆ ನಾನು ಚಿರಋಣಿಯಾಗಿದ್ದೇನೆ. ಅವ್ರಿಗೆ ಯಾವ ರೀತಿ ನಾನು ಹಾಗಾಗಿ ಭಾಳ ನನಗೆ ಏನೋ ಮಾತಾಡಬೇಕು ಅಂತ ಅನಿಸುತ್ತೆ, ಆದರೆ ಏನು ಹೇಳೋಕ್ಕಾಗದೇ ಇರೋಷ್ಟು ಪ್ರೀತಿನ ಅವರು.
ಸಂಸ್ಥಾಪಕ ಅಧ್ಯಕ್ಷರಾದಂಥ ಶ್ರೀಯುತ ಭಾಸ್ಕರ್ ರೆಡ್ಡಿ ಸರ್ ಅವರ 60ನೇ ಜನ್ಮದಿನದ ಆಚರಣೆಯನ್ನು ನಾವು ಎಲ್ಲರೂ ಸೇರಿ ಇಲ್ಲಿ ವೃದ್ಧಾಶ್ರಮದಲ್ಲಿ ಮಾಡ್ತಾಯಿದ್ದೀವಿ. ಇವರಿಗೆ ದೇವರು ಎಲ್ಲ ರೀತಿಯೆಲ್ಲ ಐಶ್ವರ್ಯ, ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ. ನಮ್ಮ ಶಾಲೆಯಲ್ಲಿ ಸುಮಾರು ಒಂದು 100 ಜನ ಶಿಕ್ಷಕರು, ಶಿಕ್ಷಕೇತರರು, ವೃತ್ತದ ಎಲ್ಲ ವರ್ಗದವರು ಕೂಡ ಕೆಲಸ ಮಾಡ್ತಾಯಿದ್ದೀವಿ. 100 ಜನಕ್ಕೆ ಅವರು ದಾರಿದೀಪ ಆಗಿದ್ದಾರೆ. ಎಲ್ಲರಿಗೂ 100 ಜನಕ್ಕೆ ಜೀವನವನ್ನು ನಡೆಸಲಿಕ್ಕೆ ಅವ್ರದ್ದು ಒಂದು ಕಾಣಿಕೆ ಇದೆ ಅಂತಲೇ ಹೇಳ್ಬೋದು. ಹೀಗೆ ಬಹಳಷ್ಟು ಶಾಲೆಯಲ್ಲಿ ಬಡ ವಿದ್ಯಾರ್ಥಿಗಳಿಗೆ ಹಾಗೂ ಏನು ತನ್ನ ಕೈಲಿ ಫೀಸ್ ಕಟ್ಟೋಕ್ಕೆ ಆಗೋಲ್ಲ ಅನ್ನೋಂಥ ವಿದ್ಯಾರ್ಥಿಗಳಿಗೆ ದತ್ತು ಮಕ್ಕಳು ಅಂತ ತಗೊಂಡು ಸುಮಾರು ಒಂದು 26 ಜನ ವಿದ್ಯಾರ್ಥಿಗಳು ಈಗಾಗಲೇ ಓದ್ತಾ ಇದ್ದಾರೆ. ಸಬ್ಸಿಡಿನಲ್ಲಿ ಸುಮಾರು ಒಂದು 300-350 ಜನ ವಿದ್ಯಾರ್ಥಿಗಳು ಸಬ್ಸಿಡಿನಲ್ಲಿ ಓದ್ತಾ ಇದ್ದಾರೆ. ದೇವರು ಹೀಗೆ ಅವರಿಗೆ ಒಳ್ಳೆ ಮನಸ್ಸನ್ನು ಕೊಟ್ಟಿದ್ದಾನೆ, ಹೀಗೆ ಕಾಪಾಡಿಕೊಂಡು ಒಳ್ಳೆ ಆರೋಗ್ಯವನ್ನು ಕೊಡಲಿ ಅಂತ ದೇವರಲ್ಲಿ ಪ್ರಾರ್ಥಿಸ್ತೇನೆ. ಮತ್ತೊಮ್ಮೆ ಸರ್ಗೆ ಹುಟ್ಟುಹಬ್ಬದ ಶುಭಾಶಯಗಳು. ಶ್ರೀಮತಿ ಶೈಲಶ್ರೀ ಮೇಡಮ್ರವರು ಕೂಡ ಈ ಜೊತೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಅವರಿಗೂ ಕೂಡ ಧನ್ಯವಾದಗಳನ್ನು ತಿಳಿಸ್ತೇನೆ.